ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಎಲ್ಲ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗೋದ್ರ ಜೊತೆಗೆ ಭಾಗ್ಯ ವನ್ನರ್ ಆಗ್ತಿದ್ದಾಳೆ. ಹಾಗಾದರೆ ನಂತರ ತಾಂಡವ್ ಕತೆ ಏನಾಗಿದೆ, ಕುಸುಮ ಅವರ ಟಾಂಗ್ ಏನು, ಎಲ್ಲನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಒಂದು ಟ್ವಿಸ್ಟ್ ಕೊಡ್ತಾರೆ. ಮೀನಾ ಮೇಡಮ್ ಅವರು ಒಂದು ಈ ಒಂದು ಲೋರಿ ಹಬ್ಬದ ಒಂದು ಈ ಲೋರಿ ಹಬ್ಬದ ಮೊದಲನೇ ಆಕರ್ಷಣೆ ಅಂತಂದರೆ ಗಾಳಿಪಟ ಸ್ಪರ್ಧೆ. ಇವತ್ತು ಕೂಡ ನಾವು ಗಾಳಿಪಟ ಸ್ಪರ್ಧೆಯನ್ನು ಹಮ್ಕೋತಾ ಇದ್ದೇವೆ. ಇಲ್ಲಿರ್ತಕ್ಕಂತಹ ಕಪಲ್ಸ್ಗಳು ಗಾಳಿಪಟ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಎಲ್ಲ ಕಪಲ್ಸ್ಗಳು ಕೂಡ ಮುಂದೆ ಬನ್ನಿ ಅಂತ ಹೇಳಿದ್ರೆ ಎಲ್ಲ ಕಪಲ್ಸ್ಗಳು ಕೂಡ ಮುಂದೆ ಬರ್ತಾರೆ. ಆದರೆ ತಾಂಡು ಮತ್ತು ಭಾಗ್ಯ ನಿಂತಲ್ಲೇ ನಿಂತಿರ್ತಾರೆ. ಮಗ ಗುಂಡ ಗುಂಡಣ್ಣ ಮಾತ್ರ ಯಾಕೆ ಅಮ್ಮ ಮಾಡೋದಿಲ್ವಾ ಅಂದಾಗ ತನ್ವಿ ಅಪ್ಪ ನಮ್ಮ ಜೊತೆ ಇಲ್ವಲ್ಲ ಅಂತ ಹೇಳ್ತಾಳೆ. ಆದರೆ ಇಲ್ಲಿ ಮೀನಾ ಮೇಡಮ್ ಅವರು ಏನಿದು, ನೀವಿಬ್ಬರೇ ಈ ರೀತಿ ನಿಂತ್ಕೊಂಬಿಟ್ರೆ ಸೀನಿಯರ್ ಮ್ಯಾನೇಜರ್ ನೀವು, ನೀವೇ ಮುಂದೆ ಬರಬೇಕು, ಅಂಥದ್ರಲ್ಲಿ ನೀವೇ ಈ ರೀತಿ ಆದರೆ ನೀವೇ ಸೆಂಟರ್ ಆಫ್ ಅಟ್ರಾಕ್ಷನ್, ಮುಂದೆ ಬನ್ನಿ ನೀವು ಅಂತ ಹೇಳಿ ಮುಂದೆ ಕರೀತಾರೆ. ಜೊತೆಗೆ ಗಾಳಿಪಟ ಎತ್ಕೊಳ್ಳಿ, ನೀವಿಬ್ಬರೇ ಗೆಲ್ಲಬೇಕು, ಹದಿನೈದು ಹದಿನಾರು ವರ್ಷ ಆಗಿದೆ ಮದುವೆ ಆಗಿ, ಈಗಲೂ ಕೂಡ ನಾಚ್ಕೋತಿರಲ್ಲ, ಇಟ್ಸ್ ಈಗ ರೀಸೆಂಟಾಗಿ ಮದುವೆ ಆಗಿರೋ ರೀತಿ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠಾಗಿ ಉರ್ದು ಹೋಗ್ತದೆ. ನನ್ನ ಜೊತೆ ಎಂಗೇಜ್ಮೆಂಟ್ ಆಗಿ ಹೇಗೆ ಅವ್ರ ಜೊತೆ ನಿಂತ್ಕೊಂಡು ಗಾಳಿಪಟ ಸ್ಪರ್ಧೆ ಮಾಡ್ತಿದ್ದಾರೆ ನೋಡಿ ಅಂತ. ನಂತರ ಇದು ಗೆಲುವು ಕೂಡ ಆಗತ್ತೆ. ಆದರೆ ತಾಂಡವಾಡೋ ಮಾತು ಕುಸುಮ ಅವರ ಕಿವಿ ಮುಟ್ಟತ್ತೆ. ಏನು ನಿನ್ನ ಜೊತೆ ಇಲ್ಲೂ ಕೂಡ ಸೋಲ್ಲೇಬೇಕಾ ನಾನು? ನನ್ನ ಇಡೀ ಜೀವನನ ಆವರಿಸ್ಕೊಂಡೆ, ಅಟ್ಲೀಸ್ಟ್ ಆಫೀಸಲ್ಲಾದರೂ ಫ್ರೀ ಆಗಿರೋಣ ಅಂತ ಇಲ್ಲೂ ಬಂದು ಹೊಕ್ಕರಿಸ್ಕೊಂಬಿಟ್ಟೆ. ಇನ್ನೊಂದು ಜೊತೆ ಆಡಿದ್ರೆ ಸೋಲೇ ಆಗತ್ತೆ, ಇನ್ನು ಗೆಲುವಂತೂ ಇಲ್ಲವೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಒಂದು ಐಡಿಯಾ ಓಡಿಸ್ತಾರೆ. ತಕ್ಷಣ ಈ ಕಡೆ ಮೀನಾ ಮೇಡಮ್ ಅವ್ರ ಹತ್ರ ಹೋಗ್ತಾರೆ. ಮೀನಾ ಮೇಡಮ್ ಹತ್ರ ಹೋಗಿ ಯಾಕೆ ಈ ಸ್ಪರ್ಧೆನ ಬೇರೆ ರೀತಿ ನಡೆಸಬಾರ್ದು, ಕಪಲ್ಸ್ ಯಾಕೆ ಹುಡುಗರು ಬೇರೆ ಹುಡುಗಿರು ಬೇರೆ ಅಂತ ನಡೆಸ್ಬಹುದಲ್ವಾ ಅಂದಾಗ, ಯಾಕೆ ಇದೇ ಕೂಡ ಚೆನ್ನಾಗಿದೆ ಅಲ್ವಾ, ಇಷ್ಟು ವರ್ಷ ಹಾಗೆ ನಡ್ಸ್ಕೊಂಡು ಬಂದಿದ್ದು ಅಂದಾಗ ಈ ಬಾರಿ ಸ್ವಲ್ಪ ವ್ಯತ್ಯಾಸ ಮಾಡೋಣ. ಗಂಡ ಹೆಂಡತಿ ಇಬ್ಬರು ಆಡಿದಾಗ ಎಲ್ಲ ಕ್ರೆಡಿಟ್ ಕೂಡ ಗಂಡಂಗೆ ಹೋಗುತ್ತೆ, ಹೆಂಡತಿ ಅದರಲ್ಲಿ ಇದ್ರೂ ಕೂಡ ಯಾರೂ ಹೆಂಡತಿ ಮಾಡಿದ್ಲು ಅಂತ ಅನ್ನೋದೇ ಇಲ್ಲ. ಪಾಪ ಹೆಣ್ಮಕ್ಳಿಗೂ ಕೂಡ ಅವ್ರು ಪಟ್ಟಿರೋ ಶ್ರಮಕ್ಕೆ ಫಲ ಸಿಗಬೇಕಲ್ವ, ಕ್ರೆಡಿಟ್ ಸಿಗಬೇಕಲ್ವ, ಅದಕ್ಕೆ ಸಬ್ ಸಪ್ರೇಟಾಗಿ ಆಡಿದ್ರೆ ಅವ್ರ ಕ್ರೆಡಿಟ್ ಅವ್ರಿಗೆ ಸಿಗತ್ತೆ, ಆಗ ಹೆಣ್ಮಕ್ಳಿಗೂ ಕೂಡ ಖುಷಿ ಆಗತ್ತೆ ಅಂದಾಗ ಹೌದು ನೀವಂತಿರೋದು ಸರಿಯಾಗಿದೆ, ಅದೇ ರೀತಿ ಮಾಡೋಣ ಅಂತ ಅನ್ಕೋತಾರೆ. ಈ ಕಡೆ ಕುಸುಮ ಅವರಂತೂ ನೋಡು ಭಾಗ್ಯ, ಒಂದು ಹೆಣ್ಣು ಗಂಡನ ಶಕ್ತಿ, ಧೈರ್ಯ, ಸ್ಥೈರ್ಯ, ಗೆಲುವು, ಯಶಸ್ಸು ಅನ್ನೋದನ್ನು ನನ್ನ ಮಗಂಗೆ ನಿನ್ನ ಮುಖಾಂತರ ಅರ್ಥ ಮಾಡಿಸ್ತೀನಿ ಅಂತಾರೆ. ನಂತರ ಈ ಕಡೆ ಬಂದಿದ್ದೆ ಸ್ವಲ್ಪ ಬದಲಾವಣೆ ಅದ, ಸಾರಿ ಅಂತ ಹೇಳಿ ಇಷ್ಟು ಬಾರಿ ಕಪಲ್ಸ್ ಆಟ ನಡೀತಾ ಇತ್ತು, ಆದರೆ ಇವಾಗ ಸ್ವಲ್ಪ ಚೇಂಜಸ್ ಮಾಡಿ ಹುಡುಗಿರ್ ಸಪ್ರೇಟು ಹುಡುಗರು ಸಪ್ರೇಟು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡತ್ತೆ. ಪಾ ಒಳ್ಳೇದಾಯ್ತು ಅಂತ ಕ ತಕ್ಷಣ ಕೈಲಿರೋ ಗಾಳಿಪಟನ ಬಿಟ್ಟೇ ಬಿಡ್ತಾರೆ. ಇದರಿಂದ ಭಾಗ್ಯಗೆ ತುಂಬಾ ಬೇಸರ ಆಗುತ್ತೆ. ಶ್ರೇಷ್ಠಗಂತೂ ಫುಲ್ ಖುಷಿ ಆಗುತ್ತೆ, ಒಳ್ಳೇದೇ ಆಯ್ತಪ್ಪ ಈಗ ಅಂತ. ನಂತರ ಈ ಕಡೆ ಹೆಣ್ಮಕ್ಳೆಲ್ಲ ಒಂದು ಸೈಡು, ಗಂಡ್ಮಕ್ಳೆಲ್ಲ ಒಂದು ಸೈಡು. ಈ ಕಡೆ ಭಾಗ್ಯ ತುಂಬ ಬೇಜಾರು ಮಾಡ್ಕೊಂಡು ಇರ್ಬೇಕಿದ್ರೆ, ಯಾಕೆ ಭಾಗ್ಯ ಬೇಜಾರು ಮಾಡ್ಕೊಂಡಿದ್ಯಾ, ಏನು ನಿನ್ನ ಗಂಡ ನಿನ್ನ ಜೊತೆ ಆಡ್ತಿಲ್ಲ ಅಂತ, ನಾವು ಆಡ್ತಿರೋದೇ ಒಳ್ಳೇದಾಯ್ತು, ಅವ್ನು ಆಡಿದಿದ್ರೆ ನಿನಗೆ ಸೋಲೆ ಕಟ್ಟಿಟ್ ಬುತ್ತಿ ಅಂತಾರೆ. ತಕ್ಷಣ ತಾಂಡವ್ ಬಂದಿದೆ, ಏನಮ್ಮ ಹೇಳ್ತಿದ್ಯಾ ನೀನು, ಸೋಲ ಸೋಲು ಅನ್ನೋದು ನನಗೆ ಮಾತೇ ಇಲ್ಲ, ಇವಳ ಜೊತೆ ಇದ್ದಿದ್ರೆ ಖಂಡಿತ ಸೋಲ್ತಿದ್ದ, ನಾನು ಯಾಕೆ ಸೋಲಿ, ಗೆಲ್ಲೋದು ನಾನೇ ಅಂತ ಹೇಳ್ತಿದ್ರೆ. ಹೌದಾ, ನೀನೇನಾದರೂ ಸೋತ್ರೆ ಅಂದಾಗ ನಾನೇನಾದರೂ ಸೋತ್ರೆ ಸರ್ವಶ್ರೇಷ್ಠ ಸೊಸೆ ಅಂತ ಹೇಳಿರೋದನ್ನ ಒಪ್ಕೋತೀನಿ ಅಂತ ಹೇಳ್ತಾರೆ. ನಂತರ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಬೇರೆ ಆಗ್ತಾರೆ, ಕಾಂಪಿಟೇಷನ್ ಶುರುವಾಗತ್ತೆ. ಯಾರ ಗಾಳಿಪಟ ಯಾರ ದಾರನ ಕಟ್ ಮಾಡಿ ಕೊನೆಯದಾಗಿ ಉಳಿಯುತ್ತೋ ಅವರೇ ವಿನ್ನರ್ ಆಗಿರ್ತಾರೆ. ಒಬ್ರು ಆದ್ಮೇಲೆ ಒಬ್ರು, ಒಬ್ರು ಆದ್ಮೇಲೆ ಒಬ್ರನ್ನ ಔಟ್ ಮಾಡ್ತಾನೆ ಕಳಿಸ್ತಾರೆ. ಫೈನಲಿ ಉಳ್ಕೊಳ್ಳೋದು ಇಲ್ಲಿ ಭಾಗ್ಯ, ತಾಂಡವ್ ಹಾಗೆ ಕುಸುಮ ಅವರು. ಕುಸುಮ ಅವರಂತೂ ನನ್ನ ಸೊಸೆನ ಗೆಲ್ಲಿಸಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ನಂತರ ಉಳ್ಕೊಳ್ಳೋದು ಭಾಗ್ಯ ಮತ್ತೆ ತಾಂಡವ್ ಇಬ್ರೆ. ಈ ಕಡೆ ಅಮ್ಮ ಅಮ್ಮ ಅಂತ ಮಕ್ಳು ಹೇಳಿ ಭಾಗ್ಯ ಅವ್ರನ್ನ ಹೇಳ್ತಿದ್ರೆ, ಮೀನಾ ಅವರು ಈ ಕಡೆ ತಾಂಡವ್ನ ಶ್ರೇಷ್ಠ ಎಲ್ಲ ಕೂಡ ಮೋಟಿವೇಟ್ ಮಾಡ್ತಿರ್ತಾರೆ. ಫೈನಲಿ ಒಂದು ಒಳ್ಳೆ ಕಾಂಪಿಟೇಷನ್ ನಡೀತಾ ಇರುತ್ತೆ. ಫೈನಲಿ ಭಾಗ್ಯ ತಾಂಡವ್ನ ದಾರ ಕಿತ್ತು ಕೆಳಗಡೆ ಬೀಳ್ಸೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಮಕ್ಕಳಂತೂ ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ಕಾವ್ಯ ಚಪ್ಪಾಳೆ ಹೊಡಿತಿದ್ರೆ ಶ್ರೇಷ್ಠಗಂತೂ ಉರ್ದೋಗ್ತದೆ. ತಾಂಡವಂತೂ ಶುಟ್ ಅಂತ ಅನ್ಕೊಂಡು ಅಮ್ಮ ಆಡಿರೋ ಮಾತನ್ನ ನೆನಪು ಮಾಡ್ಕೋತಿದ್ದಾನೆ. ಈ ಕಡೆ ಕುಸುಮ ಅವರಂತೂ ತಾವೇ ಗೆದ್ದು ಸೊಸೆನ ಗೆಲ್ಸಿದ್ದಲ್ಲ, ತಾವೇ ಗೆದ್ದಿರೋ ಅಷ್ಟು ಖುಷಿ ಪಡ್ತಿದ್ದಾರೆ. ಮಗನ ಮುಂದೆ ಅದನ್ನ ತೋರಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಬಂದು ಕೂತಿರ್ಬೇಕಿದ್ರೆ ತಾಂಡವ್ನ ಕರಿಬೇಕು ಅಂತ ಹೋಗ್ತಿದ್ರೆ, ಏನಜ್ಜೆ ಯಾಕೆ ಅವ್ರನ್ನ ಕರೀತಿದ್ರ, ನಾವಿರೋದು ನಿಂಗೆ ಇಷ್ಟ ಅಲ್ವಾ, ಅವ್ರು ಯಾಕೆ ಬರಬೇಕು ಅಲ್ಲಿಗೆ ಅಂತ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವರು ಅವನನ್ನು ಕರೆದು ಅವಮಾನ ಮಾಡಿ ಹೇಗೆ ನನ್ನ ಸೊಸೆ ಗೆದ್ದಿದ್ದಾಳೆ, ಅವಳು ಸರ್ವಶ್ರೇಷ್ಠ ಅಂತ ತೋರಿಸೋದು ಅವರ ಇಂಟೆನ್ಷನ್ ಆಗಿದೆ. ಹಾಗಾಗಿ ಅವರು ಮಗನ್ ಕರಿಬೇಕು ಅಂತ ಅನ್ಕೋತಿದ್ರೆ ಈ ಕಡೆ ತನ್ವಿ ಮಾತ್ರ ಬೇಡವೇ ಬೇಡ, ಅವ್ರು ಯಾಕೆ ಬರಬೇಕು, ಅವ್ರೇನು ನಮ್ಮ ಜೊತೆ ಇದ್ದಾರಾ, ನಮ್ಮ ಜೊತೆ ಇಲ್ವಲ್ಲ, ಅಂದಮೇಲೆ ಅವ್ರು ಬರೋದೇ ಬೇಡ ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ಮುಂದೆ ಏನಾಗುತ್ತೆ, ಈ ಕಡೆ ತಾಂಡವಂತೂ ಸೋತು ಸುಣ್ಣ ಆಗಿದ್ದಾರೆ. ಭಾಗ್ಯ ಮುಂದೆ ಸೋತಿರೋದನ್ನ ಒಪ್ಕೊಳ್ಳೋದು ಕಷ್ಟ ಆಗ್ತದೆ. ಈ ಕಡೆ ಉರ್ದೋಗ್ತಿರೋ ತಾಂಡವ್ನ ಶ್ರೇಷ್ಠ ಸಮಾಧಾನ ಮಾಡೋಕ್ ಬಂದ್ರೆ ಈ ಕಡೆ ತಾಂಡವ್ನ ಸಮಾಧಾನ ಮಾಡೋಕ್ಕಂತೂ ಆಗ್ತಿಲ್ಲ. ಮೊದಲೇ ಉರ್ಕೊಳ್ಳೋ ತಾಂಡವ್ ಭಾಗ್ಯಗೆ ಏನಾದರೂ ಹೈಪ್ ಸಿಕ್ಕಿದ್ರೆ ಈಗ ಅವಳ ಮುಂದೆ ತಾನೇ ಸೋತಿರೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗ್ತದೆ. ಹಾಗಿದ್ರೆ ಇದರಿಂದ ಆಗೋದೇನು? ಈ ಕಡೆ ಸುಂದ್ರಿ ಕಥೆ ಇದೆ. ಫೈನಲಿ ಸುಂದ್ರಿ ವಿಷಯ ಹೇಳ್ತಿದ್ದಾಗೆ ಸುಂದ್ರಿ ಕೂಡ ಲಾಕ್ ಆಗ್ತಾರ. ಅದ್ರ ಮುಖಾಂತರ ಶ್ರೇಷ್ಠ ಮತ್ತೆ ತಾಂಡವ್ ಕೂಡ ಲಾಕ್ ಆಗ್ತಾರ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನ ಮರಿ.